ನಮಸ್ಕಾರ, KitchenSangeeta ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಸಾಂಪ್ರದಾಯಿಕ ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ಇದನ್ನು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ತುಂಬ ಮಾಡ್ತಾರೆ ಈ ಸಿಹಿ ತಿಂಡಿಯನ್ನು. ಇದಕ್ಕೆ ಗ್ರಾಮೀಣ ಭಾಷೆಯಲ್ಲಿ ಸುಳಿ ಒಬ್ಬಟ್ಟು ಅಂತಾರೆ, ಅನ್ನದ ಒಬ್ಬಟ್ಟು ಅಂತಲೂ ಕರಿಬೋದು. ಇದು ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನೇ ಯೂಸ್ ಮಾಡಿಕೊಂಡು ಮಾಡುವಂತಹ ಒಂದು ಸಾಂಪ್ರದಾಯಿಕ ಸಿಹಿ ತಿಂಡಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನೇನಂತ ನೋಡೋಣ ಬನ್ನಿ. ಅನ್ನ 1 ಕಪ್ಪು ಬೇಯಿಸಿದ ಅನ್ನ. ನೀವು ಇದನ್ನು ತುಂಬ ಮೆತ್ತಗೆ ಬೇಯಿಸ್ಕೊಂಡಿರಬೇಕು. ಅನ್ನ ಮೆತ್ತಗಿದ್ದರೆ ಈ ಸಿಹಿ ತಿಂಡಿ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಅಕ್ಕಿ, ನೆನೆಸಿರುವಂಥ ಅಕ್ಕಿ 1/4 ಕಪ್ಪು, ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆಸಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ಬೆಳಗ್ಗೆ ಮಾಡಿರೋ ನೀರು ದೋಸೆ ಹಿಟ್ಟು ಮಿಕ್ಕಿತ್ತು ಅಂದರೆ ಆ ಹಿಟ್ಟಿನಿಂದ ಕೂಡ ಈ ಕೋಟಿಂಗನ್ನು ಮಾಡ್ಕೋಬಹುದು. ಈ ರೈಸ್ ಏನಕ್ಕೆ ಬೇಕಾಗತ್ತೆ ಅಂದರೆ ನಮಗೆ ಆಮೇಲೆ ಒಬ್ಬಟ್ಟಿನ ಕೋಟಿಂಗ್ ಮಾಡ್ಕೊಳ್ಳೋಕ್ಕೆ ಬೇಕಾಗತ್ತೆ. ಸೊ ನಂತರ ಬೆಲ್ಲ, ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ ಸಾಕಾಗತ್ತೆ. 1 ಕಪ್ಪು ಅನ್ನಕ್ಕೆ ಅರ್ಧ ಕಪ್ಪು ಬೆಲ್ಲ. ಅಂದರೆ ಅನ್ನವನ್ನು ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀವೋ ಅದರ ಅರ್ಧದಷ್ಟು ಬೆಲ್ಲ ತಗೋಬೇಕಾಗತ್ತೆ. ನಮ್ಮ ಅನ್ನ ಎಷ್ಟು ತೊಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ಹಸಿ ಕಾಯಿ ತುರಿಯನ್ನು ತಗೋಬೇಕು. ಅಂದರೆ ನಾನು ಅನ್ನನ 1 ಕಪ್ ತೊಗೊಂಡಿದ್ದೆ, ಸೊ ಹಸಿ ಕಾಯಿ ತುರಿನೂ 1 ಕಪ್ ತೊಗೊತಾ ಇದ್ದೀನಿ. ಇವಾಗ 2 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹೂರಣ ಚೆನ್ನಾಗಿ ಬರೋಕ್ಕೆ ಅಕ್ಕಿ ಹಿಟ್ಟು ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಬಾಂಡಿಂಗ್ ಆಗುತ್ತೆ. ಸೊ ಅಕ್ಕಿ ಹಿಟ್ಟು 2 ಸ್ಪೂನು ಸಾಕಾಗತ್ತೆ ಅದು. ಮತ್ತು ಏಲಕ್ಕಿ ಪುಡಿ ಅರ್ಧ ಚಮಚ. ಬನ್ನಿ ಇವಾಗ ನಾವು ಪ್ರೊಸೆಸನ್ನು ಸ್ಟಾರ್ಟ್ ಮಾಡೋಣ. ಈಗ ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆ ಸ್ವಲ್ಪ ದಪ್ಪ ಆಗಿರಲಿ. ನಂತರ ಅನ್ನವನ್ನು ಹಾಕ್ಕೊತಾ ಇದ್ದೀನಿ. ಅನ್ನನ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅನ್ನ ತುಂಬ ಮೆತ್ತಗಿದ್ದರೆ ಸ್ಮ್ಯಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ನಾನು ತೊಗೊಂಡಿರೋ ಅನ್ನ ಸ್ವಲ್ಪ ಗಟ್ಟಿ ಇತ್ತು, ಅಂದರೆ ನಾನು ಮಧ್ಯಾಹ್ನ ಮಾಡಿರೋ ಅಂಥ ಅನ್ನವನ್ನು ತೊಗೊಂಡಿದ್ದೆ. ಇವಾಗ ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನು ಮಾಡ್ತಾಯಿದ್ದೀನಿ. ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಕೂಡ ಫ್ರೆಶ್ಶಾಗಿ ಅನ್ನ ಮಾಡಿಕೊಂಡು ಮಾಡ್ಬೋದು. ನಾನಿವಾಗ ಇರೋ ಅನ್ನದಲ್ಲೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಾಯಿ ತುರಿ ಮತ್ತು ಏಲಕ್ಕಿ ಎಲ್ಲವನ್ನು ಹಾಕ್ಕೊಂಡು ನೀವು ಇವಾಗ ಸ್ಟೋವ್ ಆನ್ ಮಾಡ್ಕೊಳ್ಳಿ. ಇವಾಗ ಸಣ್ಣ ಉರಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಒಂದು 10 ನಿಮಿಷ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ಇದು ಬೇಗ ಆಗಿಬಿಡುತ್ತೆ, ಜಾಸ್ತಿ ಹೊತ್ತು ಕಾಯಿಸಬೇಕು ಅಂತೇನಿಲ್ಲ. ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿಂದಿರ ಕಾಲದಲ್ಲಿ ಮನೆಗೆ ಯಾರಾದರೂ ದಿಢೀರಾಗಿ ನೆಂಟರು ಬಂದರೆ ಅವ್ರು ಏನು ಮಾಡ್ತಾಯಿದ್ರು, ನಮ್ಮ ಥರ ಪೇಟೆ ಹತ್ತಿರ ಇರ್ತಾ ಇರಲಿಲ್ವಲ್ಲ, ಅವರು ಮನೆಯಲ್ಲಿ ಏನೇನಿದೆಯೋ ಅದರಿಂದನೇ ಸಿಹಿ ತಿಂಡಿಯನ್ನು ಮಾಡ್ತಿದ್ರು. ಅಂದರೆ ಅಡುಗೆಯನ್ನು ಕೂಡ ತುಂಬ ರುಚಿಯಾಗಿ ಮಾಡ್ತಿದ್ರು. ಇವಾಗ ನೋಡಿ, ನಾನಿಲ್ಲಿ ತೊಗೊಂಡಿರೋದು ಮನೆಯಲ್ಲಿ ಏನಿರುತ್ತೋ ಅದೇ ಇಂಗ್ರೀಡಿಯೆಂಟ್ಸ್ಗಳು. ಅನ್ನ ಮಾಡಿಟ್ಕೊಂಡಿರ್ತೀರ, ಅನ್ನ ಇರುತ್ತೆ.
ನೀವು ದೋಸೆ ಹಿಟ್ಟು ಅಂದರೆ ನೀರು ದೋಸೆ ಮಲೆನಾಡು ಕಡೆಗಳಲ್ಲಿ ಮಾಡ್ತಾರಲ್ಲ, ಆ ನೀರು ದೋಸೆ ಹಿಟ್ಟಿದ್ದರೆ ನೀವು ಅಕ್ಕಿ ಕೂಡ ರುಬ್ಕೋಬೇಕಾಗಲ್ಲ. ಆ ನೀರು ದೋಸೆ ಹಿಟ್ಟನ್ನೇ ನೀವು ಕೋಟಿಂಗಾಗಿ ಯೂಸ್ ಮಾಡ್ಕೋಬಹುದು. ಇವಾಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನಾವು ಯಾವುದೇ ಸಿಹಿ ತಿಂಡಿ ಮಾಡಿದ್ರೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಅದ್ರ ರುಚಿ ಜಾಸ್ತಿ ಆಗುತ್ತೆ. ನಾವು ಸಿಹಿ ತಿಂಡಿ ಅಂದಾಕ್ಷಣ ಉಪ್ಪು ಬೇಡ ಅಂದ್ಕೊಂಡ್ಬಿಡ್ತೀವಿ, ಉಪ್ಪನ್ನು ಸ್ಕಿಪ್ ಮಾಡಿಬಿಡ್ತೀವಿ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಇವಾಗ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷಗಳ ಕಾಲ ಇದೇ ಥರ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇರಿ. ನಮ್ಮ ಅಜ್ಜಿಯಂದಿರೆಲ್ಲ ಮನೆಗೆ ದಿಢೀರಾಗಿ ನೆಂಟರು ಬಂದವಾಗ ಮನೇಲಿ ಏನಿತ್ತು, ಏನು ಅವೈಲೇಬಲ್ ಇತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಈ ಥರ ರುಚಿ ರುಚಿಯಾದ ಸಿಹಿ ತಿಂಡಿಗಳನ್ನು ಮಾಡ್ತಾಯಿದ್ರು. ಇದು ಅದೇ ತರಹ ಒಂದು ಸಿಹಿ ತಿಂಡಿ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಸಿಹಿ ತಿಂಡಿ ಮಾಡಬೇಕು ಅಂತ ಅನಿಸಿದ್ರೆ ನಿಮಗೆ ಈ ಮನೆಯಲ್ಲಿ ಮಧ್ಯಾಹ್ನ ಮಾಡಿರೋ ಅನ್ನ ಇದ್ದರೆ ಆ ಅನ್ನದ ಜೊತೆಗೆ ನೀವು ಈ ಒಂದು ರುಚಿಕರವಾದ ಸಿಹಿ ತಿಂಡಿನ ಮಾಡ್ಕೋಬಹುದು. ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೋಬಹುದು. ಫ್ರೆಶ್ಶಾಗಿ ಅನ್ನ ಮಾಡಿಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಈ ತಿಂಡಿಯನ್ನು ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಬ್ರೇಕ್ಫಾಸ್ಟ್ಗೆ ಸಿಹಿಯನ್ನು ಇಷ್ಟಪಡ್ತಾರೆ, ಅಂಥವರು ಆರೋಗ್ಯಕರವಾಗಿರುವಂಥ ಈ ಸಿಹಿ ತಿಂಡಿಯನ್ನು ಮಾಡಿಕೊಂಡು ಖುಷಿ ಖುಷಿಯಾಗಿ ಬೆಳಗಿನ ಉಪಹಾರವನ್ನು ಸವಿಬಹುದು. ಇನ್ನೂ ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗದ ಸಿಹಿ ತಿಂಡಿಗಳು, ಗ್ರಾಮೀಣ ಭಾಗದ ಅಡುಗೆಗಳು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಏನಾದರೂ ಸ್ಪೆಷಲ್ ಅಡುಗೆಗಳು ನಿಮಗೆ ಬೇಕಾದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಯಾವ ರೆಸಿಪಿ ಕೇಳ್ತೀರೋ ಆ ರೆಸಿಪಿಯನ್ನು ನಾನು ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಿಮಗೆ ಕಲಿಸ್ಕೊಡ್ತೀನಿ. ಇವಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಹೂರಣ ಚೆನ್ನಾಗಿ ಬರುತ್ತೆ. ನೀವು ನೀಟಾಗಿ ಉಂಡೆ ಕಟ್ಕೋಬೋದು. ಅಕ್ಕಿ ಹಿಟ್ಟು ಹಾಕಿ 1-2 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1-2 ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಮಾಡ್ಕೊಂಡಿರೋ ಮಿಕ್ಸ್ಚರು ತಳ ಬಿಡ್ತಾ ಬರ್ತಾ ಇರುತ್ತೆ. ನೋಡಿ, ಈ ಥರ ಆಗಬೇಕು. ಇವಾಗ ನಾವು ಸ್ವಿಚ್ ಆಫ್ ಮಾಡೋಣ. ಅದು ಸ್ವಲ್ಪ ಹೊತ್ತು ಆರಲಿ. ಇದು ತಣ್ಣಗಾಗೋವರೆಗೆ ನಾನು ನಮ್ಮ ಕೋಟಿಂಗಿಗೆ ಏನು ಬ್ಯಾಟರ್ ಬೇಕೋ ಅದನ್ನು ರೆಡಿ ಮಾಡ್ಕೊತೀನಿ. ಇವಾಗ ನಾನು ನೆನೆಸಿಟ್ಕೊಂಡಿರೋ ಅಕ್ಕಿ ಏನಿದೆ ಅದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊತೀನಿ. ನಿಮ್ಮ ಮನೇಲಿ ಏನಾದರೂ ನೀರು ದೋಸೆಗೆ ಅಂತ ಮಾಡಿರೋ ಹಿಟ್ಟು ಮಿಕ್ಕಿದರೆ ಆ ಹಿಟ್ಟನ್ನೇ ಯೂಸ್ ಮಾಡಿ ನೀವು ಈ ಥರ ಕೋಟಿಂಗ್ ಮಾಡ್ಬೋದು. ನಮ್ಮ ಮನೇಲಿ ಇರಲಿಲ್ಲ ಹಿಟ್ಟು, ಸೊ ನಾನು ಫ್ರೆಶ್ ಆಗಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀವು ನುಣ್ಣಗೆ ರುಬ್ಕೋಬೇಕು. ಹಿಟ್ಟು ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ. ಸೊ ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನೀರು ದೋಸೆ ಹಿಟ್ಟಿನ ಹದಕ್ಕೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ತೆಳ್ಳಗೆ ಇರಲಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಮಾಡಿರೋ ಮಿಶ್ರಣ ಇವಾಗ ತಣ್ಣಗಾಗಿದೆ. ಅದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಬಿಡೋಣ. ಮೊದಲೇ ಉಂಡೆ ಮಾಡಿಟ್ಕೊಳ್ಳಿ, ನಿಮಗೆ ಬೇಗ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ನಾನು ಉಂಡೆ ಮಾಡ್ತಾಯಿದ್ದೀನಿ. ಈಗ ನಾನು ತಗೊಂಡಿರೋ ಮೆಸರ್ಮೆಂಟ್ಗೆ 10ರಿಂದ 11 ಒಬ್ಬಟ್ಟು ರೆಡಿ ಆಗುತ್ತೆ. ನಿಮಗೆ ಜಾಸ್ತಿ ಬೇಕಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನೀವು ಅನ್ನನ ಎಷ್ಟು ತೊಗೊಂಡಿದ್ದೀರೋ ಅದರ ಅರ್ಧದಷ್ಟು ಬೆಲ್ಲ, ಅದರ ಸಮಾನ ಅನ್ನದ ಪ್ರಮಾಣದಷ್ಟೇ ಕಾಯಿ ತುರಿ ಮತ್ತು ರೈಸ್ ಬ್ಯಾಟನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು 1/4 ಕಪ್ ತೊಗೊಂಡಿದ್ದೀನಲ್ಲ, ನೀವು ಅರ್ಧ ಕಪ್ಪಿಂದ 3/4 ಕಪ್ಪಷ್ಟು ತೊಗೊಳ್ಳಿ. ಈ ಥರ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಜಾಸ್ತಿ ಒಬ್ಬಟ್ಟನ್ನು ರೆಡಿ ಮಾಡ್ಕೋಬೋದು. ತವಾ ಬಿಸಿಯಾಗೋ ಟೈಮಲ್ಲೇ ಈ ಥರ ನಾವು ಒಬ್ಬಟ್ಟನ್ನು ತಟ್ಟಿಟ್ಕೊಳ್ಳೋಣ. ತುಂಬ ದೊಡ್ಡದಾಗಿ ಬೇಡ, ಈ ಥರ ಚಿಕ್ಕ ಚಿಕ್ಕದಾಗಿ ತಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತೆಳ್ಳಗೆ ಬೇಡ, ಇಷ್ಟೇ ಇದರ ಅಳತೆಯಲ್ಲೇ ಇರಲಿ, ಇಷ್ಟೇ ದಪ್ಪ ಇರಲಿ. ಸೊ ಈ ಥರ ತಟ್ಟಿಟ್ಕೊಂಡಿದ್ದೀನಿ ನಾನು. ಒಂದು 3-4 ತಟ್ಟಿಟ್ಕೊಂಡಿದ್ದೀನಿ ಮೊದಲೇ. ಇವಾಗ ತವಾ ಬಿಸಿಯಾಗಿದೆ. ಈಗ ನಾವು ಮಾಡ್ಕೊಂಡಿರೋ ಬ್ಯಾಟರ್ನಲ್ಲಿ ಇದನ್ನು ಡಿಪ್ ಮಾಡಿ ಒನ್ ಬೈ ಒನ್ ಈ ಥರ ಬೇಯಿಸ್ಕೊಳ್ಳಿ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪನೇ. ಇದು ತುಂಬ ಚೆನ್ನಾಗಿ ರೋಸ್ಟ್ ಆದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಚಿಕ್ಕ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ನೋಡಿ, ಬ್ಯಾಟರ್ ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಈ ಕನ್ಸಿಸ್ಟೆನ್ಸಿಲೇ ಇರಬೇಕು ಬ್ಯಾಟರು. ಈ ಥರ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 5 ನಿಮಿಷಗಳ ಕಾಲ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ಥರ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ನಿಮಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಾಂಪ್ರದಾಯಿಕ ರೆಸಿಪಿಗಳು ಅಥವಾ ಹಳ್ಳಿ ಕಡೆ ಮಾಡುವಂಥ ಸಾಂಪ್ರದಾಯಿಕ ರೆಸಿಪಿಗಳು ಯಾವುದಾದ್ರೂ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನಿಮಗೆ ಬೇಕಾಗಿರುವ ರೆಸಿಪಿಗಳನ್ನು ಸುಲಭದಲ್ಲಿ ಯಾವ ಥರ ಮಾಡ್ಬೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಆದಷ್ಟು ಜಾಸ್ತಿ ಜಾಸ್ತಿ ಇನ್ನೂ ಚೆನ್ನಾಗಿರೋ ವೀಡಿಯೋಗಳನ್ನು ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಇವಾಗ ಈ ರೀತಿ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ನಾನು ಇದನ್ನು ತೆಗಿತಾ ಇದ್ದೀನಿ. ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನು ನೀವು ಬಿಸಿ ಬಿಸಿ ಇರೋವಾಗಲೇ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿಯೇ ಮಾಡಿಕೊಂಡು ತಿನ್ನಿ. ನೋಡಿ, ಈ ಥರ ಗೋಲ್ಡನ್ ಕಲರಲ್ಲಿ ರೋಸ್ಟ್ ಆಗಿದೆ. ನೋಡಿ, ಆಲ್ಮೋಸ್ಟ್ ರೋಸ್ಟ್ ಆಗಿದೆ. ಇವಾಗ ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಇದು ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಸೊ ಬಿಸಿ ಇರೋವಾಗಲೇ ನೀವು ತಿನ್ನಿ, ತಣ್ಣಗಾದರೆ ಇದು ಮೆತ್ತಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಇದನ್ನು ತುಪ್ಪದೊಂದಿಗೆ ಸವಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. Thank you for watching. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಧನ್ಯವಾದ.